ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತಿನ ವ್ಲಾಗ್ಸಿನ ವಿಶೇಷ ಏನು ರೀ ಅಂತಂದ್ರೆ, ನಾನು ಇವತ್ತು ನೋಡ್ರಿ ಇಲ್ಲೇ ಹೊಸೂರು ಬಸ್ ಸ್ಟ್ಯಾಂಡ್ ಒಳಗೆ ಅದನ್ ರೀ. ಹೊಸೂರು ಬಸ್ ಸ್ಟ್ಯಾಂಡ್ ಒಳಗೆ ಬಸ್ಸಿಗಾಗಿ ಕಾಯ್ಕೊಂತ ಕುಂತಿದ್ದೆ ರೀ. ನನಗೆ ಉಮುಚ್ಗಿ ಬಸ್ ಸಿಗಲಿಲ್ಲ. ಈಗ ನಾನು ಮನ್ಕ್ವಾಡ ಮತ್ತು ಶಿಶ್ನಳ್ಳಿಗೆ ಹೋಗೋ ಬಸ್ಸಿಗೆ ಹತ್ತಿದ್ದೀನಿ ರೀ. ಅಲ್ಲಿ ನಲ್ಲೂಡಿಗೆ ಇಳ್ಕೊಂಡು ಅಲ್ಲಿಂದ ನಮ್ಮ ಮತ್ತೇನಾದ್ರು ವೆಹಿಕಲ್ ಅರೇಂಜ್ಮೆಂಟ್ ಮಾಡ್ಕೊಂಡು ಆ ಕಡೆಯಿಂದ ಹೋಗ್ಬೇಕು ರೀ. ಇವತ್ತು ಯಾವ ಕಾರಣಕ್ಕೆ ರೀ ಹೊಂಟೇನೆ ಅಂತಂದ್ರೆ, ನಮ್ಮ ತಮ್ಮ ಮತ್ತು ಅವ ಬೆಂಗಳೂರಿಗೆ ಡ್ಯೂಟಿಗೆ ಜಾಯ್ನ್ ಆಗವನ್ ರೀ. ಅದ್ರ ಸಂಬಂಧ ನಾವು ಇರೋದ್ರೊಳಗನ ನಾವೆಲ್ಲ ಅಕ್ಕ ತಂಗಿಯರು ಸೇರಿಸಿ ಸಿರಿ ಕಾರಣ ಮುಗಿಸ್ಬೇಕಂತ ಹೇಳಿ ಕುಬ್ಸಾನ್ ಮಾಡಕ್ಕಂಥೇಳಿ ಹೊಂಟೇನಿ ರೀ. ಅಲ್ಲಿ ನಮ್ಮ ಅಕ್ಕ ತಂಗಿಯರು ಅದಾರ ರೀ, ಅವರು ನಾವು ಎಲ್ಲರೂ ಸೇರ್ಕೊಂಡು ಇವತ್ತು ಸಿರಿ ಕಾರ್ಯಕ್ಕೆ ಹೊಂಟೇನಿ ರೀ. ಈಗ ಇಲ್ಲಿಂದ ನಾವು ನಲ್ಲೂಡಿ ಮಠ ಇದ್ರ ಮನ್ಕೋಡ್ ಬಸ್ ಒಳಗೆ ಹೊಂಟೇನಿ ರೀ. ಮನ್ಕೋಡಿ ಮತ್ತು ಶಿವಳ್ಳಿಗೆ ಹೋಗುತ್ತೆ ರೀ ಬಸ್. ನಲ್ಲೂಡಿಗೆ ಇಳ್ಕೊಂಡು ಅಲ್ಲಿ ಯಾವಾದರೂ ಗಾಡಿ, ಟಾಟಾ ಏಸಿ, ಟೆಂಪೋ ಯಾವ್ರು ಸಿಕ್ವಂದ್ರೆ ಅವನ್ನ ಹಿಡ್ಕೊಂಡು ಉಮುಚಿ ಗ್ರಾಮಕ್ಕೆ ಹೋಗ್ಬೇಕು ರೀ. ಈಗ ನಾನು ಇದು ಮೃತ್ಯುಂಜಯ ಅಜ್ಜನವ್ರ ಫೋಟೋ ರೀ, ಮನ್ಕೋಡ್ ಅಜ್ಜಾರ ಫೋಟೋ ರೀ. ಉಮುಚಗಿ ಗ್ರಾಮ ಪಂಚಾಯತಿ ಓಪನಿಂಗ್ ಐತಲ್ರಿ? ಉಮುಚಗಿ ಪಂಚಾಯತಿ ಓಪನಿಂಗ್ ಐತ್ರಿ ಇವತ್ತು. ಆ ಓಪನಿಂಗಿಗೆ ಬರತ್ತಾರ ಎಲ್ಲರೂ. ಉಮುಚಗಿ ಗ್ರಾಮ ಪಂಚಾಯತಿ ಓಪನಿಂಗಿಗೆ ಹೊಂಟಾರ ನೋಡ್ರಿ ಎಲ್ಲರೂ. ಇವತ್ತ ಅದನ್ನ ಓಪನಿಂಗ್ ಇಟ್ಕೊಂಡಾರ್ರಿ ಪಂಚಾಯತಿಯನ್ನ. ಆ ಓಪನಿಂಗಿಗೆ ಎಲ್ಲರೂ ರೀಚ್ ಆಗತ್ತಾರ್ರಿ. ನಾವು ಆ ಸಮಾರಂಭಕ್ಕೆ ಹೋಗಿ ನಿಮಗೆ ವಿಡಿಯೋ ತೋರಿಸ್ತೇನೆ ರೀ ಇಲ್ಲಿದೆ. ಇಲ್ಲಿಂದ ಮತ್ತು ನಾವು ಯಾವಾರ ಟೆಂಪೋ ಹಿಡಿಬೇಕ್ರಿ, ಇಲ್ಲ ಯಾವ್ದಾರ ಗಾಡಿ ಡ್ರಾಪ್ ಕೇಳ್ಬೇಕು. ಇಲ್ಲಿ ಮಾತ್ರ ಬಸ್ಸಿನ ಅಭಾವ ಬಹಳ ಐತ್ರಿ. ಎಲ್ಲರೂ ಬಿಸಿಲಿಗೆ, ಬಿಸಿಲೊಳಗೆ ಬಸ್ಸಿನ ಸಂಬಂಧ ಕಾಯ್ಕೊಂತ ಕುಂತಾರ್ರಿ. ಟೆಂಪೋನು ತುಂಬು ಮಟ್ಟ ಅವರು ಬಿಡಂಗಿಲ್ಲ. ಒಂದು ಟಾಟಾ ಏಸಿ ಗಾಡಿ ಐತ್ರಿ, ಟಾಟಾ ಏಸಿ ಗಾಡಿ ಒಳಗೆ ಕುಂತೇವಿ. ಇದಕ್ಕೂ ತುಂಬು ಮಟ್ಟ ಅವರು ಬಿಡಂಗಿಲ್ಲ. ಇನ್ನು ಹೊಳ್ಳಿ ಇಲ್ಲಿಗಿಂದ ಹೋಗಿ ಈಗ ಬಸ್ 12 ಗಂಟೆಗೆ ಈಗ ಒಂದು ಹೋಗೈತ್ರಿ, ಈ ಕಡೆಯಿಂದ ಹೋಗೈತ್ರಿ ವಾಪಸ್. ಅದು ಹುಬ್ಬಳ್ಳಿಗೆ ಹೋಗಿ ಹೊಳ್ಳಿ ಬರ್ಬೇಕಂದ್ರೆ 12:30, 1 ಗಂಟೆ ಆಗತ್ತೆ ರೀ. ಅಲ್ಲಿವರೆಗೂ ಇಲ್ಲಿ ಇರೋರು ಎಲ್ಲರೂ ವೇಟ್ ಮಾಡ್ತಿರ್ತಾರೆ ರೀ. ಅಷ್ಟರೊಳಗೆ ಯಾವ್ದಾರು ಬಸ್ ಬಂದ್ರೆ, ಬಸ್ ಅಂತೂ ಯಾವ ಬರಲ್ಲ ರೀ, ಟೈಮ್ ಐತ್ರಿ ಅದಕ್ಕೆ. ಅಲ್ಲಿಂದ 11:45, 12 ಗಂಟೆಗೆ ಅಲ್ಲಿಂದ ಬಿಡುತ್ತೆ ರೀ. ಇಲ್ಲಿ ಬರ್ಬೇಕಾದ್ರೆ 12:30, 12:45 ಇಲ್ಲಿ ಬರುತ್ತೆ ರೀ. ಇಲ್ಲಿಂದ ಮತ್ತೆ ಉಮುಚಿ ಮುಟ್ಬೇಕಂದ್ರೆ 1 ಗಂಟೆ, 1:15 ಹಿಂಗೆ ಆಗುತ್ತೆ ರೀ. ಓನ್ ವೆಹಿಕಲ್ಲಿಂದ ಬರೋದನ್ನೇ ಭಾಳ ಉತ್ತಮ ರೀ ಇಲ್ಲಿ. ನಿನ್ನೆಲ್ಲ ನಾವು ಗಾಡಿ ತೊಗೊಂಡು ಬಂದಿದ್ದೀವಿ ರೀ, ಬೈಕ್ ಸ್ಕೂಟಿ. ನಾನು, ನಮ್ಮ ವೈನಿ, ನನ್ನ ಮಗ ಕೂಡ ಬಂದಿದ್ವಿ. ಇವತ್ತು ನೋಡ್ರಿ, ನಾವು ಮತ್ತೆ ಬಸ್ಸಿಗಾಗಿ ವೇಟ್ ಮಾಡಾಕತ್ತೀನಿ ರೀ. ಬಸ್ಸನ್ನು ಸಿಗ್ ಬರಾತಿಲ್ಲ ರೀ, ಇವ್ರು ಟೆಂಪೋರು ಇನ್ನೂ ಬಿಡಾತಿಲ್ಲ. ವೇಟ್ ಮಾಡ್ಕೊಂತ ನಿಂತೇನಿ ರೀ ಇಲ್ಲೇ.
ಈ ಗ್ರಾಮಕ್ಕೆ ಹೋಗಾಕ ಬಸ್ಸಿನ ಅಭಾವ ಭಾಳ ಐತ್ರಿ. ಎಲ್ಲರೂ ನೋಡ್ರಿ ಇಲ್ಲೆಲ್ಲ ಹೆಂಗೆ ನಿಂತಾರೆ. ಭಾಳ ಬಸ್ಸಿಗೆ ವೇಟ್ ಮಾಡ್ಬೇಕಾಗತ್ರಿ. ನಲ್ಲುಡಿವರೆಗೂ ಮಾತ್ರ ಎಲ್ಲರೂ ಬಂದ್ಬಿಡ್ತೀವ್ರಿ. ನಲ್ಲುಡಿ ಮಠ ಬರ್ತೀವ್ರಿ. ಆದ್ರೆ ನಲ್ಲುಡಿಲಿಂದ ಈ ಕಡೆ ಉಮ್ಮುಚಿಗೆ ರೊಟಗಾಡಕ್ಕೆ ಹೋಗ್ಬೇಕಂದ್ರೆ ಬಸ್ಸಿನ ಅಭಾವ ಭಾಳ ಐತ್ರಿ. ಇಲ್ಲಿಂದ
ಈಗ ನಿನಗೂ ಬೇಡ, ಹಂಗ ಬೇಡ, 25 ರೂಪಾಯಿ.
ಕೊಡ್ಲಾಡ್ಕ ಬೇಮ್ಮ, 25 ರೂಪಾಯಿ ಬೇಮ್ಮ. ಬರ್ರಿ ಕೊಡ್ಲಾಡ, ಬರ್ದೋಡ ಬರ್ದೋಡ ಅಲ್ರಿ ಯಾಕರೆ.
ಮರ್ದೋಡ, ಕೊಡ್ಲಾಡ, ಎಳವತ್ತಿ ಎಲ್ಲ ಹೋಗೋ ಜನ ನಿಂತ್ಬಿಟ್ಟಾರ್ರಿ ಬಸ್ಸಿಂದ ಅಭಾವದ ಸಂಬಂಧ. ಗದಗ್ಲಿಂದ ನಲ್ಲುಡಿ ಮಠ ಹೆಂಗಾದ್ರು ಬರ್ತಾರ್ರಿ. ಇದು ಹುಬ್ಳಿಲಿಂದ ನಲ್ಲುಡಿ ಮಠನೂ ಬರ್ತಾರ. ಈ ಕಡೆ ಹೋಗಕ್ಕೆ ಎಲ್ಲರಿಗೂ ಸಮಸ್ಯೆ.
ನೋಡಿ ನಿಮ್ಮ ಮನಸ್ಸು ನಾ ಏನು ಬಸ್ ಚಾರ್ಜ್ ಕೇಳತ್ತೆ, ನಾ ಜಾಸ್ತಿ ಕೇಳತ್ತೆ ನಿಮ್ಗೆ. ಬಸ್ ಚಾರ್ಜ್ ಬೇಕಾರೆ.
ಪಾಪ ಇವ್ರಿಗೆ ಡೀಸೆಲ್ ಗಿಟ್ಟಂಗಿಲ್ಲ ಅಂತ ಹೇಳಿ ಇವ್ರ ಇದನ್ನ ಮಾಡ್ತಾರೆ.
ಬೇ ಬಸ್ ಚಾರ್ಜ್ ರೇಟ್ ಕೇಳಿ ಬೇ, ನೀನ ಕೇಳ್ಕೊಡೇವು. ನಾಗೇನು ಬೇಡ ನಂಗಿಲ್ಲ, ನಾ ಏನು ಜಾಸ್ತಿ ಕೇಳಂಗಿಲ್ಲ. ಬಸ್ ಚಾರ್ಜ್ ಕೊಡು, ಬಸ್ ಚಾರ್ಜ್ ಬೇ. 1 ರೂಪಾಯಿ ಕಡಿಮೆ
ಎಲ್ಲರಿಗೂ ಫ್ರೀ ಬಸ್ಸಿನ ಸಂಬಂಧ ಅಲ್ಲಿಂದ ಬಂದ್ಬಿಡ್ತಾರ್ರಿ.
ಖಾಲಿ ಬರ್ಬೇಕು ಮುಗೀತಿ.
ಈ ಕಡೆ ಹೋಗಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ನೋಡ್ರಿ.
ಬಸ್ ಚಾರ್ಜ್ಗಿಂತ ಕಡಿಮೆ ಹೆಂಗೆ ಹೊಡಿತಾರೆ ಬೇ?
ನಾ ಇಲ್ಲಿ ಮುಚ್ಕಿ ಬಂದು ರೀಚ್ ಆಗೇನ್ರಿ. ಆಕಿಗೆಲ್ಲ ರೆಡಿ ಮಾಡಿಸಿ ಸೀರೆ ಉಡ್ಸಿದ್ವಿ ರೀ. ಆಕಿಗೆ ಉಡಿಸಿ ಈಗ ಆಕಿಗೆ ಉಡಿ ತುಂಬೋ ಕಾರ್ಯಕ್ರಮ ಶುರು ಮಾಡೇವ್ರಿ. ನಮ್ಮ ಚಿಗವರು, ನಮ್ಮ ದೊಡ್ಡವರು, ನಮ್ಮ ಅತ್ತಿ ಎಲ್ಲರೂ ಕುಂತಾರ್ರಿ. ಅವ್ರಿಗೆ ಈಗ ನೀವ ಮಾಲೆ ಹಾಕೋರಿ ಅಂತ ಹೇಳಿ ನಮ್ಮ ತಂಗಿ ಆಶಾಡತ್ತಾಳ್ರಿ. ನಾನು ಆರತಿ ಮಾಡ್ತೇನೆ ಈಗ. ಅರ್ಶಿನ ಕುಂಕುಮ ಹಚ್ಚಿ ನಾವು ತಂದಿರುವಂಥ ಬಟ್ಟೆ ಕೊಟ್ಟು ಆರತಿ ಮಾಡ್ತೇನೆ ರೀ. ಎಲ್ಲರಿಗೂ ಸೋಬಾನೆ ಪದ ಹಾಡಕ್ಕೆ ಹೇಳಾಕತ್ತಾರ್ರಿ. ನಾ ನೋಡ್ರಿ, ಎಲ್ಲರೂ ಸೋಬಾನೆ ಪದ ಹೇಳ್ತಾರೆ. ಈಗ ಎರಡು ಮೂರು ಸೋಬಾನೆ ಪದ ಹೇಳಿದ್ರಿ. ಹೇಳಿ ಈಗ ಮಂಗಳಾರತಿ ಹೇಳಾಕತ್ತಾರೆ ಬಸವಣ್ಣವ್ರ ಮೇಲಿಂದ. ಹಳ್ಳಿ ಒಳಗೆ ಭಾಳ ಸೋಬಾನೆ ಪದ ಹಾಡಿರ್ತಾವ್ರಿ. ಎಲ್ಲರೂ ಎಷ್ಟು ಚಂದ ಚಂದ ಪದ ಪದ ಕಟ್ಟಿ ಹಾಡು ಹಾಡ್ತಾರೆ ರೀ ಅಂತಂದ್ರೆ, ಒಂದು ಬಸುರಿ ಹೆಣ್ಮಕ್ಳ ಮೇಲೆನ ಹಾಡು ಹಾಡ್ತಾರೆ ರೀ. ಅವು ಭಾಳ ಚಂದ ಇರ್ತಾವೆ ರೀ ಕೇಳಾಕ. ನನಗಂತೂ ಸೋಬಾನೆ ಪದ ಕೇಳಕ್ಕೆ ಭಾಳ ಇಷ್ಟ ಆಗ್ತಾವೆ ರೀ. ಒಂದು ದುಃಖಕ್ಕೂ ಪದ ಇರ್ತಾವೆ ರೀ, ಒಂದು ಖುಷಿಯಿಂದ ಇದಕ್ಕೂ ಅದಕ್ಕೂ ಪದ ಕಟ್ಟಿರ್ತಾರೆ ರೀ. ಎಲ್ಲ ಕೇಳಕ್ಕೆ ಭಾಳ ಇಷ್ಟ ರೀ. ಈಗ ನಾವು ವಿಡಿಯೋ ಮಾಡೋದಕ್ಕೆ ಎಲ್ಲರೂ ನಾಚ್ಕೊಳಕತ್ಬಿಟ್ಟಾರೆ.
ಎಲ್ಲರೂ ಆರತಿ ಮಾಡಿ ಒಡಪನು ಹೇಳ್ತಾರೆ ರೀ. ಹಳ್ಳಿ ಒಳಗೆ ಮನೆ ಪತಿ ದೇವ್ರ ಹೆಸ್ರು ಹೇಳ್ಬೇಕಂತಂದ್ರೆ ಒಡಪ ಕಟ್ಟಿನೇ ಹೇಳ್ಬೇಕು ರೀ. ನನಗೆ ಒಡಪು ಬರಂಗಿಲ್ಲ ಅಂದಿದ್ದು ದುಃಖ ನಾ ಬಯಸ್ಕೊಂಡೇನಿ ರೀ. ಈಗ ನಮ್ಮ ಅತ್ತೆಯವ್ರದ್ದು ಎಲ್ಲರೂ ಒಡಪು ಕಲಿ ಅಂತ ಹೇಳಿ ಅಂದ್ರು ರೀ. ಆಯ್ತು ರೀ, ನೀವು ಹೇಳ್ರಿ, ನಾನು ಅದನ್ನು ರೆಕಾರ್ಡಿಂಗ್ ಮಾಡ್ಕೊತೀನಿ, ವಿಡಿಯೋ ಮಾಡಿ ಅದು ಒಡಪು ಹೇಳ್ತೇನೆ ರೀ ಅಂತ ಹೇಳಿದ್ವಿ. ಈಗ ನೋಡಿರಿ ಇಲ್ಲಿ ಅಜ್ಜಿ, ನಮ್ಮ ಅತ್ತೆ, ನಮ್ಮ ಚಿಗವಾರು ಎಲ್ಲರೂ ಹೆಂಗೆ ಒಡಪು ಹೇಳ್ತಾರೆ ನೋಡಿರಿ. ನೀವು ಕಲೀರಿ. ಮನೆ ಯಜಮಾನ್ರ ಹೆಸರು ಹೇಳಬೇಕಾದ್ರೆ, ನಮ್ಮ ಪತಿ ದೇವ್ರ ಹೆಸರು ಹೇಳ್ಬೇಕಾದ್ರೆ ಒಡಪು ಹಚ್ಚಿ ಹೇಳ್ಬೇಕಂತ್ರಿ.
ಪವಿತ್ರವಾಗಲೆಂದು ಗುರುಸಿದ್ದ ಸ್ವಾಮಿಯರ ಹೆಸರು ಹೇಳಿ ಬೇಡ್ಕೊಳ್ಳೋನು, ಜೋಡೆರಡು ಜೀವ ಸುಖವಾಗಿರ್ಲಂತ.
ಈ ಅಮ್ಮಾರ ಯಜಮಾನ್ರು 18 ವರ್ಷ ಮಿಲ್ಟ್ರಿ ಒಳಗೆ ಸರ್ವಿಸ್ ಮಾಡಿ ಬಂದಾರ ರೀ. ಅಮ್ಮಾರಿಗೆ ನಮ್ಮ ಚಿಗವ್ರು ಆಶೆ ಆಡತ್ತಾರ ರೀ. 18 ವರ್ಷ ಸರ್ವಿಸ್ ಮಾಡಿ ಬಂದಾರ, 18 ವರ್ಷದ ಪೂರ ಏಕಾಗಿರ್ಬೇಕು ನೋಡಿ, ಹಂಗೆ ಒಡಪು ಕಟ್ಟಿ ಹೇಳ್ರಿ ಅಂತೇಳಿ.
ಕೃಷ್ಣನು ಆಲದ ಎಲೆಯ ಮೇಲೆ ಆಟವಾಡಿದ್ದು ಚಮತ್ಕಾರದಿಂದ. ರಾಮಗೌಡರ ಹೆಸರು ಹೇಳೋನು ನಾಗರಳ್ಳಿಯರ ಮನೆಯಲ್ಲಿ. ಹಿಂದದ ಮುಂದ ಹಿಂದದ ಮನೆಯಿಂದ ಪಾರಾಗಿ ಬಂದದ್ದು ಯುಕ್ತಿಯಿಂದ. ರಾಮಗೌಡರ ಹೆಸರು ಹೇಳೋನು ಭಕ್ತಿಯಿಂದ.
ಹುಳಿ ತುಂಬ ಹೋಗೋದು ಮಲ್ಲಮ್ಮನ ಹುಳಿ, ನಮ್ಮ ಕೈಯಾಗದವ್ರ ಹೆಸರು ಬಳಿ ದ್ಯಾಮವ್ವ. ಸಾಕು ಬೇ. ದ್ಯಾಸಾರಿ.
ಎಲ್ಲಾರ ಕಡೆ ಐದೈದು ಒಡಪು ಕೇಳಾಕತ್ತೇವ್ರಿ, ಇನ್ನೊಂದು ಇನ್ನೊಂದು ಅಂತೇಳಿ.
ಈಗ ಬಂದಾಗ ಹಾರೇ ಇಲ್ಲ ದ್ಯಾಸಾರಿ. ಬೀಜ ಬಿಡದಂಗೆ ಬಿತ್ತಾರೆ ದ್ಯಾಮವ್ವ.
ನಮ್ಮ ಅತ್ತೆ ಆಶೆ ಆಡತ್ತಾಳ್ರಿ ಈಗ. ದೀಪ ಮನ್ಯಾಗ ಖಾಲಿ ಇದ್ದಾಗ ಕುಂತ್ಕೊಂಡು ಒಡಪು ಕೇಳ್ತಾಳ ಆಕಿ ಹೇಳಂತೇಳಿ, ಕುಂತ್ಕೊಂತಾಳ ಆಕಿ ಅಂತೇಳಿ ನಮ್ಮ ಅತ್ತೆ ಆಶೆ ಆಡತ್ತಾಳ್ರಿ ಆಕಿ. ಈಗ ನೋಡ್ರಿ, ನಮ್ಮ ಅತ್ತೆ ನೋಡ್ರಿ, ಎಷ್ಟು ಚಂದ ಹೇಳ್ತಾರೆ ರೀ ಒಡಪು ಅಂದ್ರೆ ಐದು ಒಡಪು ಅಷ್ಟು ಚಂದ ಹೇಳ್ತಾರೆ ರೀ, ಕೇಳ್ರಿ ನೀವು.
86 ಕೋಟಿ ಬಾಗಿಲ ಆಗತ್ರಿ ಕೌಶಲದ ಕಾಲ ನಮ್ಮ ಲಗ್ನ ಆಗಿರ್ತವ್ರೆ ನಮ್ದು ಬಾಗಿಲ ಹನುಮಂತಗೌಡ್ರು. ಸಾಕನ? ನೀರ್ಲ ಇರ್ತಾವ, ಸೆರಗಿಡ್ಬೇಡ್ರಿ ಸರ್, ಮೊತ್ತು ಇರ್ತಾವ. ದೂರ ಕೇಳಿ ದ್ರೌಪದಿ ಸರ್, ಸರ್ದೇರ್ ಕೇಳ್ರಿ ಸರಸ್ವತಿ ಸರ್, 10 ಮಂದಿ ಕೇಳ್ರಿ ಅತ್ತಿ ಮಾರ ಸರ್, ಕುಡಿ ಸಬ್ದೊಳಗೆ ಕೇಳ್ರಿ ಮನೆ ಯಜಮಾನ್ರ ಹೆಸರು ಹನುಮಂತಗೌಡ್ರು.
ಇನ್ನೊಂದು ಮೂರು ರೀ. ಏ, ಇನ್ನೊಂದು.
ಹೋಗಿದ್ದು ಅವ್ವಾನಿ ಅಂತ, ನಮ್ಮ ಹನುಮಂತಗೌಡ್ರು ಓದಿದ್ದು ಲಕ್ಷ್ಮಿ ಅಂತ.
ಈರಣ್ಣ ಓದರಿದ್ದಂತ ಹೇಳು, ಮನೋಹರ್ ಓದರಿದ್ದಂತ ಹೇಳು, ಮೆಂಬರ್ ಓದರಿದ್ದಂತ.
ಹೇಳ್ತಾ ಏನು
ಅಲ್ಲ, ಅವರು ಕರಿಬೇಕಲ್ಲ, ಲಕ್ಷ್ಮಿ ಅಂತ ಕರಿಬೇಕಲ್ಲ.
ನೀವು ಎಲ್ಲ ಗೃಹಿಣಿಯರು ಒಡಪು ಕಲಿತು ನಿಮ್ಮ ಪತಿರಾಯರ ಹೆಸರು ಒಡಪು ಕಟ್ಟಿ ಹೇಳ್ರಿ, ಭಾಳ ಚಂದ ಅನ್ನಿಸ್ತೈತ್ರಿ.
ಚನ್ನಪಟ್ಟಣದಾಗ ಹೆಣ್ಣ ಬೇಡಕ್ಕೆ ಬಂದಾರ ಕೊಡ್ತೀರಿ ಏನಯ್ಯ, ಕೊಡೋದಿಲ್ಲ ಏನಯ್ಯ, ಇಷ್ಟೆಲ್ಲ ಬಿಡ್ತೀರಿ. ಎಡಕೈಯ ನಿಧಿ ತುಪ್ಪ ದೇವಿಗೆ, ಎಡಗೈ ಲಿಂಗು ಬಲಗೈ ಪತ್ರಿ, ಓಂ ನಮಃ ಶಿವಾಯ ಶಿವ ಪೂಜೆ ಮಾಡ್ಕೊಂತಾರ ಹನುಮಂತಗೌಡ್ರು.
ನಾಕಾತು ಹೇಳಿ ಸೀದಾ ಒಳಗೆ ಹೋಗ್ಬಿಡದಿ. ಇಲ್ಲ, ಅವ್ರು ಬರ್ಲಿ. ಇನ್ನೊಂದು ಹೇಳಿ ಕೊಟ್ಟು ಬಿಡ.
ಏ, ನಾಲ್ಕು ಬೇ.
ನಾಲ್ಕಾಗ್ಯಾವ.
ನಾಲ್ಕಾಗ್ಯಾವ, ಇನ್ನೊಂದು ಹೇಳ.
ತಾಳಿ ಕರ್ಮನೆ ಕೂರ್ಸೋದು ಜೋಡ ಇದೆ, ಅದರಿಂದ ಜೋಡ ಜೀವ ಸಾಗಲಿ ಅಂತ ಬುದ್ಧಿ ಬೇಡಿಕೊಳ್ಳ್ರಿ ಹನುಮಂತ ಗೌಡ್ರ ಪಾದದಿಂದ.
ನಮ್ಮ ಕಾಕಾರ ನೋಡ್ರಿ, ನಮ್ಮ ಕಾಕಾರಿಗೆ ಆರತಿ ಮಾಡಕ್ಕೆ ಕರೆದಿರಿ. ನಮ್ಮ ಕಾಕಾರ ಯಾರ ಹೆಸರು ಹೇಳಿವಾ ಅಂತಂದ್ರೆ, ನನ್ನ ಮಕ್ಕಳ ಹೆಸರು ಹೇಳ್ಬಿಡ್ರಿ ಅಂತ ಹೇಳಿದೆ ರೀ. ಅದಕ್ಕೆ ಒಬ್ರಲ್ಲ ಇಬ್ಬರಲ್ಲ ಭಾಳ ಮಂದಿ ಇದಾರವಾ, ಎಲ್ಲರ ಹೆಸರು ಹೇಳಲೆ ಅಂದ್ರೆ ಹೇಳ್ರಿ ಮತ್ತು ಅಂತನ್ನಿ. ಅವ್ರು ಈಗ ಒಂದೆರಡು ಹೆಸರು ಹೇಳಿದ್ರಿ ರೀ. ಸಾಕು ಇಷ್ಟ ಸಾಕು ಅಂತಂದ್ರೆ, ಯಾಕ್ರಿ ಚಿಗವ್ವರ ಅದಾರನ ಅಂತ ಕೇಳಿದೆ ರೀ. ಮುಗಿಸಿ ಮನೆ ಕಡೆ ಬಂದೆ ರೀ.
ಈಗ ಬಂದು ಮುಟ್ಟಿದೆ ರೀ ಮನೆ. ಬೆಳಗ್ಗೆ 10 ಗಂಟೆಗೆ ಹೋಗೇನಿ ರೀ. ಇಲ್ಲಿಂದ ಬಸ್ ಹಿಡ್ಕೊಂಡು ಹೋಗಿ ನಲ್ಲುಡಿ ಮುಟ್ಟಿ, ನಲ್ಲುಡಿಲಿಂದ ಅಲ್ಲಿ ಟೆಂಪೋ ಗಾಡಿ ಹಿಡ್ಕೊಂಡು ಟಾಟಾ ಏಸಿ ಗಾಡಿ ರೀ, ಟಾಟಾ ಏಸಿ ಗಾಡಿ ಒಳಗೆ ಹೋಗಿ ಅಲ್ಲಿದ್ದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಳ್ಳಿ ಬರುವಾಗ ಸದ್ಯಕ್ಕೆ ಬಸ್ ಇಲ್ಲ ರೀ. ಹೊಳ್ಳಿ ಬರುವಾಗ ಸದ್ಯಕ್ಕೆ ಬಸ್ಸಿನ ಪ್ರಾಬ್ಲಮ್ ರೀ. ಮತ್ತು ನಮ್ಮ ತಮ್ಮ ಅಲ್ಲಿ ನಮ್ಮ ಇನ್ನೊಬ್ಬರು ನಮ್ಮ ಮಾವಾರ ಮಗಂದು ಗಾಡಿ ತೊಗೊಂಡು ಬಂದು ನನ್ನ ನಲ್ಲುಡಿ ಮಠ ಬಿಟ್ಟಾರಿ. ಮತ್ತು ನಾನು ಅಲ್ಲಿಂದ ಈ ಕಡೆ ಕೊಪ್ಪಳ ಬಸ್ ಬಂತು ರೀ. ಆ ಬಸ್ಸಿಗೆ ಹತ್ತಿ ಬಂದು ಹುಬ್ಳಿಗೆ ಇಳ್ಕೊಂಡೆ ರೀ. ನಾನು ಹೆಂಗಾದ್ರೂ ಹೋಗೋ ಮುಂದೆ ಸ್ಕೂಟಿ ಇಟ್ಟು ಹೋಗಿದ್ನಲ್ಲ ರೀ ಬಸ್ ಸ್ಟ್ಯಾಂಡ್ನಾಗ, ಆ ಬಸ್ ಸ್ಟ್ಯಾಂಡ್ನಾಗಿನ ಸ್ಕೂಟಿ ತೊಗೊಂಡು ಮನೆಗೆ ಬಂದು ಮುಟ್ಟಿದೆ ರೀ. ನಾ ಮನೆಗೆ ಬಂದು ಮುಟ್ಬೇಕಾದ್ರೆ 8 ಗಂಟೆ ಆತು ರೀ. ಈಗ ಇಷ್ಟಕ್ಕೆ ಇಲ್ಲಿಗೆ ಬ್ಲಾಗ್ ಮುಗಿಸ್ತೇನೆ ರೀ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you, bye.